Hello hi friends, welcome to Hemant Tech YouTube channel. ನನ್ನ ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ಹೇಳೋ ಒಂದು ಟ್ರಿಕ್ಸ್ಗಳನ್ನ ಅಥವಾ ನಾನು ಹೇಳುವಂಥ ಒಂದು ಟ್ರಿಕ್ಸ್ಗಳನ್ನ ಇವತ್ತು ನೀವು ಯೂಸ್ ಮಾಡ್ತು ಅಂತಂದರೆ ನಿಮ್ಮ ಮೊಬೈಲ್ನಲ್ಲಿ ಅತಿ ಹೆಚ್ಚು ದೀರ್ಘಕಾಲ ಬಳಕೆಯಾಗಿ ನೀವು ಡಾಟಾನ ಯೂಸ್ ಮಾಡ್ಬೋದು. ಅಂದರೆ ಒಂದು ದಿನದಲ್ಲಿ ಅತಿ ಬೇಗ ಖಾಲಿ ಆಗ್ತಿರೋ ಡಾಟಾನ ಪೂ ಇಡೀ ದಿನ ಪೂರಾ ಮಾಡ್ಬೋದು ಬೇಕಾದ್ರೆ ಫ್ರೆಂಡ್ಸ್. ಆ ರೀತಿಯಾದಂಥ ಒಂದು ಟಿಪ್ಸ್ನ ಹೇಳ್ಕೊಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮಾಡೋ ನೀವು ಮಾಡಬೇಕಾಗಿರೋ ಟ್ರಿಕ್ಸ್ನ ನಾನು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಏನು ವಿಷಯ ಏನಪ್ಪ ಅಂತಂದರೆ ಸಿಂಪಲ್ ಇಷ್ಟೇ ಫ್ರೆಂಡ್ಸ್. ನೀವು ಅತಿ ಹೆಚ್ಚಾಗಿ ಯೂಟ್ಯೂಬ್ನಲ್ಲಿ ವೀಡಿಯೋ ನೋಡ್ತಿದ್ರೆ ಅತಿ ಹೆಚ್ಚಾಗಿ ಡಾಟಾ ಎಳೆಯೋದು ಯೂಟ್ಯೂಬ್ನಲ್ಲಿ ಫ್ರೆಂಡ್ಸ್. ಆ ಯೂಟ್ಯೂಬ್ನಲ್ಲಿ ಈ ಒಂದು ಮೂರು ಏನು ನಾನು ಹೇಳುವಂಥ ಮೂರು ಸೆಟ್ಟಿಂಗ್ಸ್ನ ನೀವು ಮಾಡಿಕೊಂಡ್ರೆ ಯೂಟ್ಯೂಬಿಂದ ಅತಿ ಹೆಚ್ಚಾಗಿ ಏನು ಡಾಟಾನ ಎಳೀತಿರ್ತದೆ, ಅದನ್ನು ಕಂಟ್ರೋಲಾಗಿ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅದು ಹೇಗೆ ಏನು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡೋಕ್ಕೆ ಅಂತಲೇ ಈ ವಿಡಿಯೋನ ಮಾಡ್ತಿರೋದು ಫ್ರೆಂಡ್ಸ್. ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಗಲೇ ಹೇಳ್ದಂಗೆ ವಿಡಿಯೋ ನೋಡ್ತಾರಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಈಗಲೇ ಫಸ್ಟಿಗೆ ಪಟ್ಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್. ಏನಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಂದರೆ ಏನು ನೀವು ಯೂಟ್ಯೂಬ್ ಏನು ನೋಡ್ತೀರಿ ಆ ಯೂಟ್ಯೂಬ್ನ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು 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 ನನ್ನ ಯೂಟ್ಯೂಬ್ನ ಕ್ಲಿಕ್ ಮಾಡ್ಕೊಂಡು ತೋರಿಸ್ತೀನಿ. ಯಾಕಂದರೆ ನಾನು ನನ್ನ ಯೂಟ್ಯೂಬ್ನ ಓಪನ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಯೂಟ್ಯೂಬ್ನ ಓಪನ್ ಮಾಡ್ಕೊಂಡ್ಮೇಲೆ ನೀವು ಇಲ್ಲಿ ಅಬ್ಸರ್ವ್ನ ಮಾಡ್ತಿರೋದು, ಒಂದು ನಿಮಿಷ ತೋರಿಸ್ತೀನಿ. ಹಾಂ ನೋಡಿ, ಒಂದು ನಿಮಿಷ ಇಲ್ಲಿ ಅಬ್ಸರ್ವ್ ಮಾಡ್ತಿರೋದು. ನೋಡಿ, ನಾನು ವೀಡಿಯೋನ ಪ್ಲೇ ಮಾಡಿಲ್ಲ, ಬಟ್ ಅದೇ ಪ್ಲೇ ಆಗ್ತಿದೆ ಫ್ರೆಂಡ್ಸ್. ಇನ್ನೊಂದು ವೀಡಿಯೋನ ಬೇಕಾದ್ರೆ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ನೋಡಿ ಈಗ. ನೋಡಿ, ಈ ವಿಡಿಯೋನ ಸಹ ನಾನು ಪ್ಲೇ ಮಾಡಿಲ್ಲ, ಇದೇ ಫಸ್ಟು ಏನು ಫೀಡಲ್ಲಿ ತೋರಿಸುತ್ತಲ್ಲ ಹಂಗೆ ಅದ್ರೊಳಗೆ ಅದೇ ಪ್ಲೇ ಆಗ್ತಿದೆ. ಇದರಿಂದ ನೀವು ಡಾಟಾ ಏನು ಇದರಿಂದ ಡಾಟಾ ಡಾಟಾ ಏನು ಖಾಲಿ ಆಗ್ತಿಲ್ಲ ಅಂತ ಅಂದ್ಕೊಂಡಿದ್ದೀರ ಫ್ರೆಂಡ್ಸ್. ಈ ರೀತಿ ಪ್ಲೇ ಆಗೋದ್ರಿಂದನೂ ಸಹ ಡಾಟಾ ತುಂಬ ಎಳೀತಾ ಇರುತ್ತೆ ಫ್ರೆಂಡ್ಸ್. ಅದರಿಂದ ಅದನ್ನು ಇದರಿಂದ ನೀವು ಯೂಟ್ಯೂಬ್ನ ನೋಡಿದಾಗ ಅತಿ ಬೇಗ ಡಾಟಾ ಖಾಲಿ ಆಗ್ತಾ ಇರ್ತದೆ. ಈಗ ನಾನು ಹೇಳೋ ಇದು ಸಿಂಪಲ್ ಫ್ರೆಂಡ್ಸ್, ನಾನೀಗ ಹೇಳುವಂಥ ಈ ಮೂರು ಟ ಏನು ಸೆಟ್ಟಿಂಗ್ಸ್ನ ನೀವು ಮಾಡಿಕೊಂಡ್ರೆ ಆರಾಮಾಗಿ ಇದನ್ನು ತಡಿಬೋದು ಫ್ರೆಂಡ್ಸ್. ಏನಪ್ಪ ಅಂತಂದರೆ ಮೊದಲನೇ ಒಂದು ಸೆಟ್ಟಿಂಗ್ಸ್ಗೆ ಹೋಗ್ಬಿಡೋಣ. ಕೆಳಗಡೆ ನಿಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ನನ್ನ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡೋಣ. ಕೆಳಗಡೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಮ್ಯಾಗಡೆ ನೀವು ನೋಡ್ತಿರ್ಬೋದು, ಇಲ್ಲಿ ಸೆಟ್ಟಿಂಗ್ಸ್ ಕಾಣ್ತಾ ಇದೆ. ಸೆಟ್ಟಿಂಗ್ಸ್ ಅನ್ನೋ ಒಂದು ಐಕನ್ ಕಾಣ್ತಿದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸನ್ನು ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನೀವು ಮಾಡಬೇಕಾಗಿರೋದು ಇಷ್ಟೇ. ಜನರಲ್ ಅಂತ ಸೆಕೆಂಡ್ ಆಪ್ಷನ್ ಕಾಣ್ತಿದೆ ನೋಡಿ, ಆ ಜನರಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಜನರಲ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನೀವು ಕೆಳಗಡೆ ಸ್ಕ್ರಾಲ್ ಮಾಡ್ಕೊಳ್ಳಿ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹಾಂ ಓಕೆ, ಸ್ಕ್ರೋಲ್ ಮಾಡ್ಕೊಂಡ ನಂತರ ನೀವು ಇಲ್ಲಿ ನೋಡ್ತಿರ್ಬೋದು, ಒಂದು ಎರಡು ಮೂರು ನಾಲ್ಕು ಐದನೇ ಆಪ್ಷನ್ನ ನೀವು ಇಲ್ಲಿ ನೋಡ್ತಿರ್ಬೋದು, ಪ್ಲೇ ಬ್ಯಾಕ್ ಇನ್ ಫೀಡ್ಸ್ ಅಂತ ತೋರಿಸ್ತಾ ಇದೆ, ನೋಡ್ ನೋಡ್ತಿದ್ದೀರಾ. ಸಿಂಪಲ್ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದಂತಂದ್ರೆ ಏನಂತಂದರೆ ಪ್ಲೇ ಬ್ಯಾಕ್ ಫೀಡ್ಸ್ ಅಂತಂದರೆ ನಾವಿನ್ನೂ ಪ್ಲೇ ಮಾಡೋಕ್ಕೂ ಮುಂಚೆನೇ ಏನು ವೀಡಿಯೋ ಬರ್ತಿರುತ್ತೆ ಅದನ್ನು ಇವ್ರು ತೋರಿಸ್ತಿರ್ತಾರೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಆಲ್ವೇಸ್ ಆನ್ ಅಂತ ತೋರಿಸ್ತಿದೆ, play back in always on ಅಂತ ತೋರಿಸ್ತಿದೆ. ಅದನ್ನು ನೀವು ಸಿಂಪಲ್ಲಾಗಿ ಆಫ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಆಫ್ ಮಾಡ್ಕೊಂಡ ನಂತರ ಈಗ ತೋರಿಸ್ತೀನಿ ಒಂದು ನಿಮಿಷ ನಿಮಗೆ.
ಈಗ ಅದೇ ಅದೇ ವೀಡಿಯೋನ ನೋಡೋಣ ಬನ್ನಿ ಬೇಕಾದ್ರೆ. ಈಗ ಪ್ಲೇ ಆಗಲ್ಲ ಫ್ರೆಂಡ್ಸ್, ನೋಡ್ತಿರ್ಬೋದು ನೀವು. ನಾನು ಹಾಗೆ ಸುಮ್ಮನೆ ಏನು ಮಾಡ್ದೇನೆ ಇಲ್ಲಿ ಇಟ್ಕೊಂಡಿದ್ದೀನಿ, ಪ್ಲೇ ಆಗ್ತಿಲ್ಲ ಫ್ರೆಂಡ್ಸ್. ಇದರಿಂದ ನಿಮ್ಮ ಒಂದು ಡಾಟಾನ ಸೇವ್ ಮಾಡುವಂಥ ಸೇವ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಸೆಕೆಂಡ್ ಎರಡನೇ ಒಂದು ಸೆಟ್ಟಿಂಗ್ಸ್ನ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಮತ್ತು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಮೇಲ್ಗಡೆ ಸೆಟ್ಟಿಂಗ್ಸ್ ಕಾಣ್ತಿದೆ, ಸೆಟ್ಟಿಂಗ್ಸ್ ಮೇಲೆ ಮತ್ತೆ ಕ್ಲಿಕ್ ಮಾಡ್ಕೊಂಡ ನಂತರ ನಂತರ ಇಲ್ಲಿ ಮೂ ನಾಲ್ಕನೇ ಆಪ್ಷನು data saving ಅಂತ ಕಾಣ್ತಿದೆ ನೋಡಿ ಇಲ್ಲಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಡಾಟಾ ಸೇವಿಂಗ್ನ ಕ್ಲಿಕ್ ಮಾಡ್ಕೊಂಡ ನಂತರ ಡಾಟಾ ಸೇವಿಂಗ್ ಮೋಡ್ನ ಇಲ್ಲಿ ಆನ್ ಮಾಡಿಕೊಂಡ್ರೆ ಸಾಕು ನೀವು, ಇಲ್ಲೆಲ್ಲ ಆನ್ ಆಗುತ್ತೆ ಫ್ರೆಂಡ್ಸ್. ಇದರಿಂದಾಗಿ ಏನು ಏನು ನೀವು ನೋಡ್ತಾ ಇದ್ದೀರಾ, ಏನು ನಿಮ್ಮ ಡಾಟಾ ಅತಿ ಹೆಚ್ಚಾಗಿ ಯಾವ ವೀಡಿಯೋಗಳು ಎಳಿತಾ ಎಳಿತಾ ಇರ್ತದೆ, ಎಚ್ ಡಿ ಕ್ವಾಲಿಟಿಯಲ್ಲಿ ಎಳಿತಾ ಇರ್ತದೆ, ಅದೆಲ್ಲನೂ ಸಹ ಇದು ಕಂಟ್ರೋಲ್ ಮಾಡುತ್ತೆ ಫ್ರೆಂಡ್ಸ್. ಇದರಿಂದ ನಿಮ್ಮ ಡಾಟಾ ಇನ್ನೂ ಸಹ ಸೇವ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಇನ್ನು ನೆಕ್ಸ್ಟು ಇನ್ನೂ ಒಂದು ಸ್ಟೆಪ್ನ ಲಾ ಫೈನಲ್ ಆಗಿ ಲಾಸ್ಟ್ ಸ್ಟೆಪ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಲಾಸ್ಟ್ ಸ್ಟೆಪ್ ಯಾವುದಪ್ಪ ಅಂತಂದರೆ, ನೀವು ನಿಮ್ಮ ಯೂಟ್ಯೂಬಿಂದ ಫುಲ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ನಂತರ ನೀವು ಇಲ್ಲಿ ನೋಡ್ತಿರ್ಬೋದು, ಯೂಟ್ಯೂಬ್ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಆ್ಯಪ್ ಇನ್ಫಾರ್ಮ್ ಅಂತ ಒಂದು ಆಪ್ಷನ್ ತೋರಿಸುತ್ತೆ. ಆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿಯಾದಂಥ ಒಂದು ಆಪ್ಷನ್ ತೋರಿಸುತ್ತೆ. ಈ ರೀತಿ ತೋರಿಸ್ಬೇಕಾದ್ರೆ ನೀವು ಇಲ್ಲಿ ಮಾಡಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಮೊಬೈಲ್ ಡಾಟಾ ಆ್ಯಂಡ್ ವೈಫೈ ಅಂತ ನಿಮಗೆ ಇಲ್ಲಿ ತೋರಿಸ್ತಾ ಇದೆ, ನೋಡ್ತಿರ್ಬೋದು ನೀವು ಇಲ್ಲಿ ಫ್ರೆಂಡ್ಸ್. ಮೊಬೈಲ್ ಡಾಟಾ ವೈಫೈ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನಾ ಎಷ್ಟು ಬ್ಯಾಕ್ಗ್ರೌಂಡ್ ಡಾಟಾ ಅಂತ ಒಂದು ಆಪ್ಷನ್ ತೋರಿಸ್ತಿದೆ, ನೀವು ಇಲ್ಲಿ ನೋಡ್ತಿರ್ಬೋದು. ಈ ಬ್ಯಾಕ್ಗ್ರೌಂಡ್ ಡಾಟಾ ಆನ್ ಆಗಿರುತ್ತೆ ಫ್ರೆಂಡ್ಸ್. ಈ ಬ್ಯಾಕ್ಗ್ರೌಂಡ್ ಈ ಬ್ಯಾಕ್ಗ್ರೌಂಡ್ ಡಾಟಾನ ನೀವು ಆಫ್ ಮಾಡ್ಕೋಬೇಕು ಫ್ರೆಂಡ್ಸ್. ಏನಪ್ಪ ಇದರಿಂದ ಉಪಯೋಗ ಅಂತಂದರೆ, ನೀವು ಯೂಟ್ಯೂಬ್ನ ಫೈನಲಿ ಫುಲ್ ಬ್ಯಾಕ್ ಮಾಡಾದಮೇಲೆ ಕೆಲವೊಂದೊಂದು ಟೈಮ್ ಅದ್ರೊಳಗದೆ ಏನು ಬ್ಯಾಕ್ಗ್ರೌಂಡ್ ಅದರಿಂದ ಬರೋ ನೋಟಿಫಿಕೇಷನ್ ಆಗಲಿ ಅಥವಾ ಯೂಟ್ಯೂಬಿಂದ ಬರುವಂತಹ ನೋಟಿಫಿಕೇಷನ್ನು ಅಥವಾ ಮೆಸೇಜ್ ಏನೇ ಬರ್ತಾವಲ್ಲ, ಅದರಿಂದಾಗಿ ನೆಟ್ ನೆಟ್ ಯೂಸ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಇದನ್ನು ಆಫ್ ಮಾಡೋದ್ರಿಂದ ಆ ನೆಟ್ನ ಆರಾಮಾಗಿ ತಡಿಬೋದು ಫ್ರೆಂಡ್ಸ್. ಇದರಿಂದಾಗಿ ನೀವು ಯೂಟ್ಯೂಬ್ನಲ್ಲಿ ಅತಿ ಹೆಚ್ಚು ಸಮಯ ಸಕ್ರಿಯವಾಗಿ ಮೊಬೈಲ್ನ ಯೂಸ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಡಾಟಾನ ಯೂಸ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ಇದನ್ನು ನಾನು ಹೇಳಿರುವಂಥ ಈ ಟ್ರಿಕ್ಸ್ನ ನೀವು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ ನಂತರ ಹೆಲ್ಪ್ಫುಲ್ಲ ಅಲ್ವಾ ಅಂತ ಒಂದು ಕಮೆಂಟ್ನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸಿಗೋಣ ಮುಂದಿನ ವೀಡಿಯೋದಲ್ಲಿ.